ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಮುಧೋಳದಲ್ಲಿ ಗಿಡ ನೆಡುವ ಕಾರ್ಯಕ್ರಮ ನಡೆಯಿತು. ಸಚಿವ ಆರ್ ಬಿ ತಿಮ್ಮಾಪುರ್ ಅವರು ನೀರುಣಿಸುವ ಮೂಲಕ ಚಾಲನೆ ನೀಡಿದರು. ಅರಣ್ಯ ಇಲಾಖೆ ಮತ್ತಿತರ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ರನ್ನ ಕ್ರೀಡಾಂಗಣದ ಸುತ್ತಲೂ ಗಿಡಗಳನ್ನು ನೆಡಲಾಯಿತು. ಅರಣ್ಯ ಇಲಾಖೆಯ ಅಧಿಕಾರಿಗಳು ಜತೆಗಿದ್ದರು.
ವಿಶ್ವವೇ ನಿಬ್ಬೆರಗಾಗುವ ರೀತಿಯಲ್ಲಿ ಇವತ್ತು ಉಷ್ಣಾಂಶ ಹೆಚ್ಚಾಗ್ತಾಯಿದೆ. ಒಂದು ಕಡೆ ಆತಂಕ, ಈ ಉಷ್ಣಾಂಶ ಯಾವ ರೀತಿ ಹೋದೀತು ಅಂತಕ್ಕಂಥ ಒಂದು ಪರಿಸ್ಥಿತಿ ನಿಭಾಯಿಸಲಿಕ್ಕೆ ಒಂದೇ ಒಂದು ದಾರಿ, ನಾವು ಫಾರೆಸ್ಟ್ ಡೆವಲಪ್ ಮಾಡಬೇಕು. ಫಾರೆಸ್ಟ್ ಡೆವಲಪ್ಮೆಂಟ್ ಮಾಡೋಕ್ಕೆ ನಾವು ಚಾಲನೆ ಕೊಟ್ಟಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಏಳು ಲಕ್ಷಕ್ಕಿಂತ ಇಪ್ಪತ್ತೈದು ಸಾವಿರ ಸಸಿಗಳು ನೆಡತಕ್ಕಂಥ ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ಸ್ಕೂಲ್ಗಳಿಗೆ, ಪಿ ಕೆ ಪಿ ಸ್ಗಳಿಗೆ ಎಲ್ಲವನ್ನೂ ಫಾರೆಸ್ಟ್ ಗಿಡಗಳನ್ನ ಕೊಡೋದ್ರ ಮೂಲಕ ಈ ಸಮಸ್ಯೆಯನ್ನು ಬಗೆಹರಿಸ್ಲಿಕ್ಕೆ ಏನು ಸಾಧ್ಯತೆ ಅದನ್ನು ಮಾಡಬೇಕು ಹಾಗೆ ಅಂತಕ್ಕಂಥ ವಿಚಾರಗಳನ್ನ ನಾವು ಇಟ್ಕೊಂಡಿದ್ದೀವಿ. ಅದೇ ರೀತಿ ನಾನು ಜಿಲ್ಲೆಯಾದ್ಯಂತನೂ ಇದು ಈ ಈ ಏನು ಈ ವ್ಯವಸ್ಥೆ ಏನು ಪ್ರಾರಂಭ ಮಾಡಿದ್ದೀವಿ, ಇದು ನಾವು ಪ್ರಾರಂಭ ಮಾಡ್ತಕ್ಕಂಥದ್ದು. ಈ ಮಳೆಗೆ ಅನುಕೂಲ ಆಗಬೇಕಾದ್ರೆ ಮರಗಳು ಬೇಕು ಹಾಗೆ ಅಂತಕ್ಕಂಥದ್ದು. ಮಳೆ ಆಗ್ತಾ ಇರೋದು ಯಾಕೆ ಆಗ್ತಾ ಇಲ್ಲ ಅನ್ನೋದಕ್ಕೂ ಬರಗಾಲಗಳ ವಿಷಯಗಳನ್ನು ನಾವು ವಿಚಾರ ಮಾಡಿದಾಗ ಹೆಚ್ಚಿಗೆ ಮರಗಳೇ ಬೇಕಾಗ್ತವೆ.
ಇನ್ನು ಕ್ರೀಡಾಂಗಣದಲ್ಲಿ ನಿರ್ಮಾಣವಾಗುತ್ತಿರುವ walking track, gym, badminton court ಕಾಮಗಾರಿಯನ್ನು ಪರಿಶೀಲನೆ ನಡೆಸಿದರು. ಸ್ವಿಮ್ಮಿಂಗ್ ಪೂಲ್ ಸೇರಿದಂತೆ ಸುಮಾರು ಹತ್ತು ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳು ಇಲ್ಲಿ ನಡೆಯುತ್ತಿವೆ.
ರನ್ನ ಕ್ರೀಡಾಂಗಣ ಬಗ್ಗೆ ಆ, ಕಾರ್ಯ ನೀವಾಗಲೇ ಪೂಜೆ ಮಾಡಿದ್ರಿ, ಈಗ ಎಲ್ಲಿ ಮಟ್ಟ ಬಂದಿದೆ ಟ್ರ್ಯಾಕ್ ಸರ್ ನೀವು ಅಡ್ಡಾಡಿ?
ಏನು ಭಾಳ ಅಂದರೆ ಏನಪ್ಪ, ಒಂದು ಹದಿನೈದು ದಿವಸದಲ್ಲಿ ಇದನ್ನು ನಾವು ವಾಕಿಂಗ್ ಟ್ರ್ಯಾಕ್ ಮುಗಿಸ್ಕೊಡ್ತಕ್ಕಂಥದ್ದು ಮಾಡ್ತೀವಿ. ಅವ್ರು ರನ್ನ ವೈಭವ ಮಾಡೋ ಹೊತ್ನಾಗ ಸ್ವಲ್ಪ ಕುಂಠಿತ ಆಯಿತು, ಈಗ ಆಲ್ಮೋಸ್ಟ್ ಮುಗಿಯಕ್ಕೆ ಬಂದಿದೆ. ಒಂದು ಹದಿನೈದು ದಿವಸದಲ್ಲಿ ಈ ವಾಕಿಂಗ್ ಟ್ರ್ಯಾಕ್ ಮುಗಿಸ್ಕೊಡ್ತೀವಿ.
With light.
ಒಂದು ಕೋಟಿಗೂ ಮಿಗಿಲಾಗಿ ಹಣ ಕೊಟ್ಟಿದ್ದೀನಿ ಅದಕ್ಕೆ. ಅಂದಾಜು ಹತ್ತು ಕೋಟಿಗಟ್ಟು ನಾವು ಹಣ ವ್ಯಯ ಮಾಡ್ತಕ್ಕಂಥ.
ಹತ್ತು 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 ಕೋಟಿ. ಹೌದು, ಎಲ್ಲ ಬಂತು. ಸ್ವಿಮ್ಮಿಂಗ್ ಪೂಲ್ ಬಂತು, ಬ್ಯಾಡ್ಮಿಂಟನ್ ಬಂತು. ಹೌದು ಹೌದು.
Swimming pool, walking track, badminton hall ಅರ್ಧಕ್ಕೆ ನಿಂತೈತೆ, ಅದನ್ನು ಮುಗಿಸ್ತಕ್ಕಂಥದ್ದು, ಜಿಮ್ಮು, ಇವೆಲ್ಲವನ್ನು ಜೊತೆಗೂಡಿಸಿ ಹತ್ತು ಕೋಟಿಗೂ ಮುಗಿಲು.
Walking track, gym, four hundred track.
ಆದಷ್ಟು ಶೀಘ್ರದಲ್ಲೇ ಉದ್ಘಾಟನೆ ಮಾಡಲಿದ್ದೇವೆ ಎಂದು ಸಚಿವರು ಹೇಳಿದರು. ಅಲ್ಲದೆ ನಗರದ ಮೂಲಭೂತ ಸೌಕರ್ಯಗಳ ಬಗ್ಗೆಯೂ ತಿಳಿಸಿದರು.
ನಗರಸಭೆ ಅಧ್ಯಕ್ಷೆ ಸುನಂದಾ ತೇಲಿ, ಆಯುಕ್ತ ಗೋಪಾಲ್ ಕಾಸೆ, ಅರಣ್ಯ ಇಲಾಖೆಯ ಅಧಿಕಾರಿಗಳು, ತಾಲೂಕಾಡಳಿತ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Run TV news, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.